ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Mysuru ಇನ Saraswathipuram ನ ಜನಕ್ಕೆ ಈಗ ವಾಮಾಚಾರದ ಭಯ. ಹೌದು, ಮಾಟ ಮಂತ್ರ ವಾಮಾಚಾರ ಎಲ್ಲ ನಿಜಕ್ಕೂ ಪರಿಣಾಮ ಬೀರುತ್ತದೋ ಇಲ್ವೋ ಗೊತ್ತಲ್ಲ. ಆದ್ರೆ ಅರ್ಶಿನ, ಕುಂಕುಮ, ನಿಂಬೆಹಣ್ಣು, ಕತ್ತರಿಸದ ಕೋಳಿ, ಮೊಟ್ಟೆ, ರಕ್ತ ಇಂಥವೆಲ್ಲ ಜನರ ಮನಸ್ಸಿನಲ್ಲಿ ಗಾಬರಿಯಂತೂ ಹುಟ್ಟಾಕತ್ತೆ. ಇಲ್ಲಿನ Saraswathipuram ನಲ್ಲಿರುವ ಬೇಕ್ ಪಾಯಿಂಟ್ ವೃತ್ತದಲ್ಲಿ ಯಾರೋ ಮಾಟ ಮಂತ್ರ ಮಾಡಿಸಿದ ಶಂಕೆ ವ್ಯಕ್ತವಾಗ್ತಾ ಇದೆ. ಬೇಕ್ ಪಾಯಿಂಟ್ ವೃತ್ತದಲ್ಲಿ 4 ರಸ್ತೆಗಳು ಸೇರುವ ಜಾಗದಲ್ಲಿ ರಸ್ತೆ ಮಧ್ಯದಲ್ಲೇ ಕೋಳಿಯನ್ನ ಕತ್ತರಿಸಿದ್ದು, ಪಕ್ಕದಲ್ಲೇ ಅರಿಶಿನ, ಕುಂಕುಮ, ಕೆಂಪು ಹಳದಿ ದಾರಗಳು ಮತ್ತು ಅಗ್ನಿಸ್ಪರ್ಶ ಮಾಡಿದ್ದಕ್ಕೆ ಕುರುಹುಗಳು ದೊರಕಿವೆ. ಈ ರಸ್ತೆಯಲ್ಲಿ ಪೊಲೀಸ್ ಠಾಣೆ, ಕೆಲವು ವಿದ್ಯಾಲಯಗಳು ಹಾಗೂ ವಾಣಿಜ್ಯ ಮಳಿಗೆಗಳು ಕೂಡ ಇವೆ. ಇಲ್ಲಿ ಮಾಟ ಮಾಡಿಸಿದವರು ಯಾರು, ಅಷ್ಟಕ್ಕೂ ಮಾಟ ಮಂತ್ರ ಮಾಡುವ ಅವಶ್ಯಕತೆ ಯಾರಿಗಿತ್ತು ಅನ್ನೋ ಪ್ರಶ್ನೆಗಳು ಸ್ಥಳೀಯರನ್ನ ಕಾಡ್ತಾ ಇದೆ. ಬಹುಶಃ ಬೆಳಗಿನ ಜಾವ ಮಾಡಿಸಿರ್ಬೇಕು, ಅಲ್ಲಿಯ ತನಕ ಇಲ್ಲಿ ಏನೂ ಇರಲಿಲ್ಲ, ಯಾರ ಕೃತ್ಯವೇನೋ ನಮ್ಗೆ ಭಯ ಆಗ್ತಾ ಇದೆ ಅಂತ ಅಕ್ಕಪಕ್ಕದವರು ಭೀತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಕುವೆಂಪು ನಗರ, ಜಯನಗರ, ಕೆಜಿ ಕೊಪ್ಪಲು ಸಂಪರ್ಕಿಸುವ ರಸ್ತೆ ಮಧ್ಯ ಈ ರೀತಿ ಕೃತ್ಯ ನಡೆಸಿರೋದು ಸಾರ್ವಜನಿಕರನ್ನ ಆತಂಕಕ್ಕೆ ಈಡು ಮಾಡಿದೆ. ಸಾರ್ವಜನಿಕ ಸ್ಥಳದಲ್ಲಿ ಈ ರೀತಿ ಕೃತ್ಯ ನಡೆಸಿರೋದಕ್ಕೆ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಇನ್ನು ಈ ರಸ್ತೆಯಲ್ಲಿ ಮಾಮೂಲಿಯಾಗಿ ಸಂಚರಿಸ್ತಾ ಇದ್ದ ಹಲವರು ದುಷ್ಟ ಶಕ್ತಿಗಳು ಆವರಿಸಿಕೊಂಡು ಬಿಡುತ್ತಾ ಅಂತ ಸುತ್ತಿ ಬಳಸಿ ಆ ಕಡೆ ಈ ಕಡೆ ರೋಡ್ಗಳನ್ನ ಚೇಂಜ್ ಮಾಡಿ ಓಡಾಡ್ತಾ ಇದ್ದಾರೆ. ಅರಮನೆ ನಗರಿ Mysuru ಇನಲ್ಲಿ ಇಂಥ ಒಂದು ವಾಮಾಚಾರದ ಕೆಲಸ ಯಾರ್ ಮಾಡಕ್ ಸಾಧ್ಯ? ಹಾಗೆ ಯಾರನ್ನಾದ್ರೂ ಟಾರ್ಗೆಟ್ ಮಾಡ್ಬೇಕು ಅಂತಂದ್ರೆ ಅವ್ರ ಮನೆ ಹತ್ರ ಮಾಡ್ಬೇಕು. ಇದು ರಸ್ತೆಯಲ್ಲಿ ಮಾಡಿದ್ದಾರೆ ಅಂತಂದ್ರೆ ಇದರ ಇಂಟೆನ್ಷನ್ ಏನು? ಮೊದ್ಲೇ ಜನ ವಾಮಾಚಾರ ಅದು ಇದು ಮಾಟ ಮಂತ್ರ ಅಂದ್ರೆ ತುಂಬಾನೇ ಹೆದರ್ತಾರೆ, ತುಂಬಾನೇ ನಂಬಿಕೆ ಕೂಡ ಜಾಸ್ತಿ. ಈಗ ಈ ರೀತಿ ಬೇರೆ ಆಗಿರೋದ್ರಿಂದ Mysuru ಇನಲ್ಲಿ ಜನ ಓಡಾಡೋಕು ಹೆದರ್ತಾ ಇದ್ದಾರೆ. ಸೊ ನೋಡೋಣ ಇದನ್ನ ಯಾರ್ ಮಾಡಿಸಿದ್ದಾರೆ, ಹಾಗೆ ಇದ್ ಯಾಕ್ ಮಾಡಿಸಿದ್ದಾರೆ ಅನ್ನೋದು ಇಷ್ಟರಲ್ಲೇ ಗೊತ್ತಾಗತ್ತೆ. ಸೊ ಫ್ರೆಂಡ್ಸ್, ನಿಮ್ಮಲ್ಲಿ ಯಾರಾದ್ರೂ Mysuru ಲ್ಲಿ ಇದ್ದೀರಾ, Mysuru ಲ್ಲಿ ಇದ್ದು ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನೀವು ಕೂಡ ಇಂಥದ್ದೇನಾದ್ರೂ ನೋಡಿದ್ರೆ ನಮಗೂ ಕೂಡ ತಿಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.